ಬೇಸಿಗೆ ಬಂತು, ಬಿಸಿಲಿನ ಝಳಕ್ಕೆ ದೇಹದ ಉಷ್ಣಾಂಶ ಜಾಸ್ತಿನೇ ಆಗ್ತಾ ಇದೆ. ನಿರ್ಜಲೀಕರಣ ಅಂದರೆ ಡಿಹೈಡ್ರೇಷನ್ ಅನ್ನೋದು ಸರ್ವೇ ಸಾಮಾನ್ಯ. ಈ ಒಂದು ಸೀಸನ್ ಅಲ್ಲಿ ಯಾವ ಪ್ರಾಣಾಯಾಮ ಮಾಡಿದ್ರೆ ಉತ್ತಮ ಅನ್ನೋ ಒಂದು ಪ್ರಶ್ನೆಗೆ ಯೋಗದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ದೇಹವನ್ನ ತಂಪು ಮಾಡುವಂತಹ ಕೂಲಿಂಗ್ ಪ್ರಾಣಾಯಾಮಗಳು ಒಳ್ಳೆಯದು ಅಂತ. ಅದರಲ್ಲಿ ಮೂರು ತರಹ ಬರುತ್ತೆ. ಈ ಮೂರರಲ್ಲಿ ಯಾವ್ದಾದ್ರೂ ಒಂದನ್ನ ಮಾಡಿದ್ರು ಕೂಡ ಸಾಕಾಗತ್ತೆ. ಮೂರು ಮಾಡುವಂತ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ಮೂರು ಪ್ರಾಣಾಯಾಮ ಮಾಡುವಂಥದ್ದು ಕಷ್ಟ ಆಗತ್ತೆ, ಕೆಲವೊಬ್ಬರಿಗೆ ಎರಡು ಪ್ರಾಣಾಯಾಮ ಬಂದ್ರೆ ಕೆಲವೊಬ್ಬರಿಗೆ ಒಂದೇ ಪ್ರಾಣಾಯಾಮ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಯಾವುದು ಕಂಫರ್ಟೇಬಲ್ ಅನ್ಸುತ್ತೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಮಾಡಬಹುದು. ಮೊದಲನೆಯದು ಶೀತಲಿ ಪ್ರಾಣಾಯಾಮ ಅಂತ. ಈ ಪ್ರಾಣಾಯಾಮದಲ್ಲಿ ನಾಲಿಗೆಯನ್ನ ಹೊರಗೆ ಚಾಚಿ ಕಾಗೆಯ ಕೊಕ್ಕಿನ ರೂಪದಲ್ಲಿ ನಾಲಿಗೆಯನ್ನ ಇಟ್ಕೊಂಡು ಬಾಯಿಂದನೇ ಉಸಿರನ್ನ ತಗೊಂಡು ಮೂಗಲ್ಲಿ ಉಸಿರನ್ನ ಬಿಡುವಂಥದ್ದು. ಹೇಗೆ ನೋಡ್ಕೊಳ್ಳಿ ಒಂದ್ಸಲ. ಈ ಪ್ರಾಣಾಯಾಮನ ಮಾಡುವಾಗ ಕೆಲವೊಬ್ಬರಿಗೆ ಕಷ್ಟ ಆಗ್ಬೋದು, ತೊಂದರೆ ಇಲ್ಲ. ಸೊ ನೀವು ಎರಡನೇ ಪ್ರಯತ್ನವನ್ನ ಮಾಡಿ ಅಥವಾ ಎರಡನೇ ಪ್ರಾಣಾಯಾಮವನ್ನ ಆಯ್ಕೆ ಮಾಡ್ಕೊಳ್ಬಹುದು. ಅದನ್ನ ಶೀತ್ಕಾರಿ ಪ್ರಾಣಾಯಾಮ ಅಂತ ಕರೀತಾರೆ. ಸೊ ಇದರಲ್ಲಿ ನಾಲಿಗೆಯನ್ನ ಹೊರಗೆ ಚಾಚಿ ಆಮೇಲೆ ಒಳಗೆ ತಗೊಂಡು ರೋಲ್ ಮಾಡಿಬಿಟ್ಟು ಮೇಲ್ಗಡೆ ಇರುವಂತ ಹಲ್ಲು ಮತ್ತೆ ಕೆಳಗಡೆ ಇರುವಂತ ಹಲ್ಲು ಇದರ ನಡುವೆ ಇಟ್ಕೊಂಡು ಬಾಯಿಂದ ಉಸಿರನ್ನ ತಗೊಂಡು ಮೂಗಿಂದ ಉಸಿರನ್ನ ಬಿಡ್ಬೇಕಾಗತ್ತೆ. ನೋಡಿ ಒಂದ್ಸಲ. ಇದನ್ನ ಶೀತ್ಕಾರಿ ಪ್ರಾಣಾಯಾಮ ಅಂತ ಕರೀತಾರೆ. ಈ ಎರಡೂ ಪ್ರಾಣಾಯಾಮಗಳು ಕಷ್ಟ ಅನ್ಸಿದ್ರೆ ಮೂರನೇ ಪ್ರಾಣಾಯಾಮ ಸದಂತ ಪ್ರಾಣಾಯಾಮ. ಸೊ ಸದಂತ ಪ್ರಾಣಾಯಾಮ ಇದು ಒಂದು ರೀತಿ ನಗಾಡಿದ ಹಾಗೆ ಇರುತ್ತೆ ನಿಮ್ಮ ಮುಖ ಭಾವನೆ. ಫೋಟೋ ತೆಗೆಯುವಾಗ ಹೇಗೆ ನಾವು ಸ್ಮೈಲ್ ಮಾಡ್ತೀವೋ ಅದೇ ರೀತಿ ಇರುತ್ತೆ ಈ ಪ್ರಾಣಾಯಾಮವನ್ನ ಮಾಡುವಾಗ. ಹೇಗೆ ಮೇಲ್ಗಡೆ ಇರುವಂತ ಹಲ್ಲುಗಳನ್ನ ಕೆಳಗಡೆ ಇರುವಂತ ಹಲ್ಲುಗಳಿಗೆ ಒಂದಕ್ಕೊಂದು ಸೇರಿಸಿ ನಾವು ಬಾಯಿಂದ ಉಸಿರನ್ನ ತಗೊಂಡು ಮೂಗಲ್ಲಿ ಉಸಿರನ್ನ ಬಿಡ್ಬೇಕಾಗತ್ತೆ. ಓಕೆ, ನೋಡಿ ಹೇಗೆ ಅಂತ. ಇದನ್ನ ಸದಂತ ಪ್ರಾಣಾಯಾಮ ಅಂತ ಕರೀತಾರೆ. ಈ ಮೂರಲ್ಲಿ ಯಾವ್ದಾದ್ರು ಒಂದು ಪ್ರಾಣಾಯಾಮವನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಕೌಂಟ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂತಿಷ್ಟೇ ಅಂತ. ಐದು ರೌಂಡ್ ಆಗಿರ್ಬೋದು, ಒಂಬತ್ತು ರೌಂಡ್ ಆಗಿರ್ಬೋದು. ಅದೇ ಕೌಂಟ್ ಅನ್ನ ಮೇಂಟೈನ್ ಮಾಡಿ. ಹಾಗೆ ಒಂದು ಸ್ಥಳವನ್ನು ಕೂಡ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಲಾಂಗ್ ಟೈಮ್ ಗಂಟ ಇದನ್ನ ಪ್ರಾಕ್ಟೀಸ್ ಮಾಡಿ, ಅಥವಾ ಸಮ್ಮರ್ ಸೀಸನ್ ಮುಗಿಯೋದ್ ಗಂಟ ಪ್ರಾಕ್ಟೀಸ್ ಮಾಡಿ. ಸೊ ತುಂಬಾನೇ ಬೆನಿಫಿಷಿಯಲ್ ಆಗಿರುತ್ತೆ ನಿಮ್ಗೆ. ಇದು ಹೈ ಬ್ಲಡ್ ಪ್ರೆಷರು.
ಚೆಸ್ಟ್ ಬರ್ನಿಂಗು, ಹೀಟ್ ಇಂದ ಬರುವಂತಹ ಸ್ಟಮಕ್ ಅಲ್ಸರು, ಮೌತ್ ಅಲ್ಸರು ಅಥವಾ ಡಿಹೈಡ್ರೇಷನ್ ಆಗಿದ್ರೆ ಈ ಪ್ರಾಣಾಯಾಮ ಮಾಡೋದ್ರಿಂದ ನೀವು ಅದರಿಂದ ಓವರ್ಕಮ್ ಮಾಡಬಹುದು. ಸೊ ಇದು ಯಾರಿಗೆ ಒಳ್ಳೇದಲ್ಲ? Common cold, cough, sore throat ಅಥವಾ ನೆಗಡಿ, ಶೀತ, ಜ್ವರ ಈ ತರ ಸಮಸ್ಯೆಗಳಿದ್ರೆ ಈ ಪ್ರಾಣಾಯಾಮವನ್ನ ಮಾಡಬಾರ್ದು. ಸೊ ಒಂದು ಇಂಪಾರ್ಟೆಂಟ್ ರೂಲ್ಸ್ ಏನಪ್ಪಾ ಅಂದ್ರೆ fixed time, fixed place, fixed count. ಇದನ್ನ ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಪ್ರಾಣಾಯಾಮದಿಂದ ಉಪಯೋಗ ಇದೆ ಹೊರತು ನೀವು ಇದರಲ್ಲಿ ಯಾವ್ದಾದ್ರು ಒಂದನ್ನ ಕೂಡ ಬದಲಿ ಮಾಡಿದ್ರೆ ಸೊ ಪ್ರಾಣಾಯಾಮದಿಂದ ಉಪಯೋಗ ಖಂಡಿತವಾಗಿಯೂ ಇರೋದಿಲ್ಲ.